ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಅಂಗವಾಗಿ ಸ್ತಬ್ಧ ಚಿತ್ರ ವಾಹನವು ಸಾಗರಕ್ಕೆ ಆಗಮಿಸಿತು. ನಗರಸಭೆಯಿಂದ ಸ್ವಾಗತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಂವಿಧಾನದ ಪೀಠಿಕೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಸಾಗರ ನಗರಸಭೆಯ ಪರಿಸರ ಅಭಿಯಂತರ ಮದನ್ ಹಸಿರು ನಿಶಾನಿಯನ್ನ ತೋರುವುದರ ಮೂಲಕ ಚಾಲನೆಯನ್ನ ನೀಡಿದರು. ಸಾಗರ ನಗರಸಭೆಯ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತೆಯರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು, ಶಾಲಾ ಮಕ್ಕಳು ಭಾಗವಹಿಸಿದರು.
ಅಭಿವ್ಯಕ್ತಿ ಇಸ್ವಿಯ ನವೆಂಬರ್.
ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಹೊಸ ವಿಚಾರವನ್ನ ಬರೀತಕ್ಕಂಥ ವಿಚಾರ ಅಲ್ಲ. ನಾವೇ ಸಾವಿರದ ಒಂಬೈನೂರ ನಲವತ್ಮೂರು ನವೆಂಬರ್ ನವೆಂಬರ್ ಇಪ್ಪತ್ತೈದನೇ ತಾರೀಕಲ್ಲ, ಇಪ್ಪತ್ತನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಒಪ್ಪಿಕೊಂಡಂತ ಸಂವಿಧಾನವನ್ನ ನಮ್ಮ ದೇಶದ ಯುವಕರಿಗೆ, ನಮ್ಮ ದೇಶದ ಪ್ರಜೆಗಳಿಗೆ ಸರ್ಕಾರ ಮತ್ತೆ ಮತ್ತೆ ನೆನಪು ಮಾಡಿಕೊಡ್ತಕ್ಕಂಥ ಜಾಗೃತ ಸಮಾವೇಶ, ಜಾಗೃತ ಯಾತ್ರೆ ಇದು. ಬಹುಶಃ ಪ್ರಪಂಚದ ಯಾವ ದೇಶದಲ್ಲೂ ಬಹುಶಃ ಅವರ ಸಂವಿಧಾನವನ್ನು ಅವರೇ ಪ್ರಚಾರ.